ಶುರು ಆಯ್ತಾ?
ರೀಕನೆಕ್ಟ್ ಅಂತ.
ಶುರು ಆಯ್ತಲ್ಲ? ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ನಾವು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಾರ್ಯಾಲಯ, ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆ ಉಪವಿಭಾಗ ಮಾನ್ವಿ ಕಚೇರಿ ಮುಂದಿದ್ದೀವಿ. ಒಂದು ದೂರನ್ನ ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ನಾವಿದ್ದೀವಿ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಯಚೂರು ಜಿಲ್ಲಾ ಉಪಾಧ್ಯಕ್ಷರಾದಂಥ ಶ್ರೀ ಬಸವಪ್ರಭು ಮೇಧಾ ಅವರು ಕೂಡ ಇದ್ದಾರೆ. ಅವರು ಲೈವ್ ಮಾಡ್ತಾ ಇದ್ದಾರೆ. ಜೊತೆಗೆ ಮಾನ್ವಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮಾನ್ವಿ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಜಿ ಅವರು ಕೂಡ ಈ ಸಂದರ್ಭದಲ್ಲಿದ್ದಾರೆ. ಇನ್ನೋರ್ವ ಮಸ್ಕಿ ತಾಲೂಕಾ ಅಧ್ಯಕ್ಷರು ಬಸವರಾಜ್ ಕೋಟೆಕಲ್ ಅಂತೇಳಿ ಅವರು ಕೂಡ ನನ್ನ ಎಡಭಾಗದಲ್ಲಿದ್ದಾರೆ. ಇನ್ನೋರ್ವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮಸ್ಕಿ ತಾಲೂಕಿನ ಕಾರ್ಯದರ್ಶಿಗಳು, ಸಾರಿ, ಮಾನ್ವಿ ತಾಲೂಕಿನ ಕಾರ್ಯದರ್ಶಿಗಳಾದ ರಮೇಶ್ ನಾಯಕ್ ಅವರು, ಪಂಪಾಪತಿ ಹಡಪದ್ ಅವರು, ವೀರೇಶ ಕುರ್ಡಿ ಅವರು ಈ ಸಂದರ್ಭದಲ್ಲಿದ್ದಾರೆ. ನಿನ್ನೆ ನೀವೆಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಗಮನಿಸಿರ್ಬೋದು, JJM ಕಳಪೆ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿಯನ್ನ ತಡಿಲಿಕ್ಕೆ ಅಂತಂದ್ರೆ ಪ್ರಶ್ನೆ ಮಾಡಲಿಕ್ಕೆ, ಕಳಪೆ ಕಾಮಗಾರಿ ವಿರುದ್ಧ ಪ್ರಶ್ನೆ ಮಾಡಲಿಕ್ಕೆ ಹೋದಾಗ ಅಲ್ಲಿನ ಕೆಳ ಹಂತದ ಅಥವಾ 2 ಅಥವಾ 3ನೇ ಹಂತದ ಗುತ್ತಿಗೆದಾರನಿಂದ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಅವಾಚ್ಯ ಶಬ್ದಗಳಿಂದ ನಿಂದಿಸುವಂತ ವಿಚಾರ ನಿನ್ನೆ ನಡೆದಿದೆ. ಇವರೇನೋ ವೈಯಕ್ತಿಕವಾಗಿ ಗುತ್ತಿಗೆದಾರರ ಮತ್ತು ಅಧಿಕಾರಿಗಳ ವೈಯಕ್ತಿಕ ಕಾರ್ಯಗಳಿಗೆ ಹೋಗಿ ನಾವು ಕೇಳ್ತಾ ಇಲ್ಲ. ಸಾರ್ವಜನಿಕರ ಕೋಟ್ಯಾಂತರ ರೂಪಾಯಿಯಲ್ಲಿ ಪೋಲಾಗ್ತಾ ಇರೋದನ್ನ, ಏನು ಕಾಮಗಾರಿ ಕಳಪೆ ಆಗ್ತಾ ಇರೋದನ್ನ, ಏನೋ ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚ ಆಗ್ತಾ ಇರೋದನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿ ಈ ತರ ಘಟನೆ ನಡೆದಿರೋದು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸಿದ್ರಿ. ಈ ವಿಷಯವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಅವರು AWಗಳಾಗಿರ್ಬೋದು, AEಗಳಾಗಿರ್ಬೋದು ಅಥವಾ ಇನ್ನು ಕೆಳ ಹಂತದ ಎಲ್ಲ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿ ಈ ದೂರಿನ ವಿಚಾರವಾಗಿ ಆಗಿರ್ಬೋದು, ಪ್ರಕರಣ ವಿಚಾರವಾಗಿ ಆಗಿರ್ಬೋದು, ದೂರನ್ನ ಸಲ್ಲಿಸಲಿಕ್ಕೆ ಹೋದ್ರು ಕೂಡ ಅದು ಯಾವ ಕಾರಣಕ್ಕೂ ಕರೆಗಳನ್ನ ಸ್ವೀಕರಿಸೋದಿಲ್ಲ ಮತ್ತೆ ಸಂಪರ್ಕಕ್ಕೆ ಸಿಗೋದಿಲ್ಲ. ಹಾಗಾಗಿ ಇವತ್ತು ನೇರವಾಗಿನೇ ನಾವು ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳು AWಗೆ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ನೇರವಾಗಿ ಭೇಟಿ ಮಾಡಿ ನಮ್ಮ ದೂರನ್ನ ಕೊಡೋಣ ಅಂತೇಳಿ. ಇದು ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಕೊಟೆಕಲ್ ಗ್ರಾಮದಲ್ಲಿ ಒಂದು ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚದಲ್ಲಿ JJM ಕಾಮಗಾರಿ ನಡೀತಾ ಇದೆ. ಅಲ್ಲಿ ಕಳಪೆ ಕಾಮಗಾರಿ ಆಗ್ತಾ ಇದೆ. ಅಲ್ಲಿ ಗುಣಮಟ್ಟದ ಆದಂತಹ ಕಾಮಗಾರಿ ನಡೀತಾ ಇಲ್ಲ, ಉತ್ತಮವಾದಂತಹ ಪೈಪ್ಲೈನ್ಗಳಾಗ್ತಾ ಇಲ್ಲ, ಉತ್ತಮವಾದಂತಹ ನಲ್ಲಿಗಳನ್ನ ಆಗ್ತಾ ಇಲ್ಲ ಅಂತೇಳಿ ನಾವು ಖುದ್ದಾಗಿನೇ ನೋಡಿದೀವಿ. ಜೊತೆಗೆ ನಮ್ಮಲ್ಲಿ ಸಾಕ್ಷಿಗಳು ಕೂಡ ಇದಾವೆ, ದಾಖಲೆಗಳು ಕೂಡ ನಮ್ಮ ಹತ್ರ ಇದಾವೆ. ಅಲ್ಲಿ ಎಷ್ಟರ ಮಟ್ಟಿಗೆ ಕಳಪೆಯಾಗಿದೆ, ಎಷ್ಟರ ಮಟ್ಟಿಗೆ ಗುಣಮಟ್ಟವನ್ನ ಕಳೆದುಕೊಂಡಿದೆ, ಕೆಲ ದಿನಗಳ ಹಿಂದೆನೆ ಹಾಕಿದಂತ ಪೈಪ್ಗಳು ಒಡೆದೋಗಿರುವಂತ ಘಟನೆ, ಕೆಲ ದಿನಗಳ ಹಿಂದೆ ಹಾಕಿದಂತ ನಲ್ಲಿಗಳು ಮುರಿದೋಗಿರೋ ಘಟನೆ ನಡೀತಾ ಇದೆ. ಹಾಗಾಗಿ ಮತ್ತೆ ಆ ಕಾಮಗಾರಿಯನ್ನ JCB ಮೂಲಕ ತೆಗೆದು ಮತ್ತೆ ಅದನ್ನ ಏನು ಸರಿಪಡಿಸುವಂತದ್ದು ಕೂಡ ಅಲ್ಲಿ ನಡೀತಾ ಇಲ್ಲ. ಒಟ್ಟಾರೆಯಾಗಿ ಈ ಸಮಸ್ಯೆಗಳ ಕುರಿತಾಗಿ ಕೆಲವು ದಿನಗಳಿಂದ ಚರ್ಚೆ ನಡೀತಾ ಇತ್ತು. ಈಗ ನಾವು ಎಲ್ಲರೂ ಸೇರಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕೊಟ್ಟೆಕಲ್ ಗ್ರಾಮದಲ್ಲಿ ನಡೀತಾ ಇರತಕ್ಕಂತ ಜಲ ಜೀವನ್ ಮಿಷನ್ JJM ಕಾಮಗಾರಿ, ಕಳಪೆ ಕಾಮಗಾರಿಯನ್ನ ಈ ಸಂಬಂಧಪಟ್ಟ ಅಧಿಕಾರಿಗಳು AWಗಳಾಗಿರ್ಬೋದು ಮತ್ತೆ ಗುತ್ತಿಗೆದಾರರು ನಿಲ್ಲಿಸಬೇಕು. ಕಳಪೆ ಕಾಮಗಾರಿ ನಡೆದಿರುವಂತ ಕಾಮಗಾರಿಯನ್ನ ಮತ್ತೆ ಪುನರ್ ಪರಿಶೀಲಿಸಿ ಮತ್ತೆ ನೂತನವಾದಂತ ಮತ್ತೆ ಹೊಸದಾದಂತ ಕಾಮಗಾರಿಯನ್ನು ಆರಂಭಿಸಬೇಕು ಅನ್ನುವಂತ ಬೇಡಿಕೆಯನ್ನ ದೂರನ್ನ ಸಲ್ಲಿಸುವ ಮುಖಾಂತರ, ಜೊತೆಗೆ ಈ ಕಳಪೆ ಕಾಮಗಾರಿಯನ್ನ ಮಾಡಲಿಕ್ಕೆ ಸಹಕಾರ ಮಾಡಿರ್ತಕ್ಕಂತ ನಮಗೆ ಅನುಮಾನ ಇದೆ. ಅಲ್ಲಿನ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಅವರು AWಗಳಾಗಿರ್ಬೋದು, ನಾವು ನೇರವಾಗಿ ಆರೋಪ ಮಾಡ್ತಾ ಇದೀವಿ. AWಗಳಾಗಿರ್ಬೋದು, Aಗಳಾಗಿರ್ಬೋದು, ಯಾರೇ ಅಧಿಕಾರಿಗಳಾಗಿರ್ಬೋದು ಮತ್ತೆ ಗುತ್ತಿಗೆದಾರರ ನಡುವೆ ಒಂದು ಶಾಮೀಲಾಗಿದ್ದಾರೆ, ಹೊಂದಾಣಿಕೆ ರೂಪದಲ್ಲಿ ಇಲ್ಲಿ ಕಾಮಗಾರಿಯನ್ನ ನಡೆಸ್ತಿದ್ದಾರೆ ಏನೋ ಅನ್ನುವಂತ ಒಂದು ಅನುಮಾನ ನಮ್ಮಲ್ಲಿ ಮೂಡ್ತಾ ಇದೆ. ಆ ಅನುಮಾನ ಇದ್ದಕ್ಕಾಗಿನೇ ಇವ್ರು ಯಾರು ಕೂಡ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ. ಅವರು ಪ್ರಾಮಾಣಿಕರಾಗಿದ್ರೆ, ನಿಷ್ಠರಾಗಿದ್ರೆ, ಒಳ್ಳೆಯ ಆಡಳಿತಗ, ದಕ್ಷ ಆಡಳಿತಗರಾಗಿದ್ರೆ ನಮಗೆ ನೇರವಾಗಿನೇ ನಮ್ಮ ಕರೆಗಳಿಗೆ ಸ್ವೀಕರಿಸ್ತಾ ಇದ್ರು, ನಮಗೆ ಉತ್ತರ ಕೊಡ್ತಾ ಇದ್ರು. ಅಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂದಾಗ ಕ್ಷಣದಲ್ಲಿನೇ ಅಲ್ಲಿ ಭೇಟಿ ಕೊಟ್ಟು ಆ ಕಾಮಗಾರಿಯನ್ನ ಪರಿಶೀಲನೆ ಮಾಡ್ತಾ ಇದ್ರು. ಹಾಗಾಗಿ ನಾವು ಆರೋಪ ಮಾಡ್ತಾ ಇದೀವಿ ಏನಂದ್ರೆ, ಅಲ್ಲಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಹೊಂದಾಣಿಕೆ ಇದೆ, ಶಾಮೀಲಾಗಿದ್ದಾರೆ ಅನ್ನುವಂಥ ಆರೋಪವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದೀವಿ. ಇನ್ನೊಂದು ಮುಖ್ಯವಾದಂತ ವಿಷಯ ಏನಂತ ಹೇಳಿದ್ರೆ, ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿಗೆ ಒಳಪಡುವಂತ ಕೊಟೆಕಲ್ ಗ್ರಾಮ, ಇದು ಮಸ್ಕಿ ತಾಲೂಕಿಗೆ ವ್ಯಾಪ್ತಿಗೆ ಬರುತ್ತೆ. ಆದ್ರೆ ಇಲಾಖೆ ಅಂತ ಬಂದಾಗ ಮಾನ್ವಿ ತಾಲೂಕಿಗೆ ಒಳಪಡುತ್ತೆ. ಇಲ್ಲಿ ಎಷ್ಟೆಲ್ಲ ಅನಾನುಕೂಲ ಸೃಷ್ಟಿ ಆಗ್ತಾ ಇದೆ. ಅಲ್ಲಿ ಏನಾದ್ರೂ ಇದು ಯಾವ್ದಿದು ಗ್ರಾಮೀಣ ಕುಡಿಯುವ ನೀರು ಮತ್ತು ಸರಬರಾಜು ನೈರ್ಮಲ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವುದೇ ದೂರುಗಳಿದ್ರೆ ಕೊಡ್ಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಸುಮಾರು 70-80 ಕಿಲೋಮೀಟರ್ ದೂರದಿಂದ ನಾವು ಮಾನಿಗೆ ಬರಬೇಕಾಗುತ್ತೆ. ಮಸ್ಕಿ ತಾಲೂಕಾ ಕಚೇರಿ ಅಥವಾ ಮಸ್ಕಿ ತಾಲೂಕು ಅಂತೇಳಿ ಘೋಷಣೆ ಮಾಡಿ ಸುಮಾರು 5-10 ವರ್ಷಗಳು ಕಳೆದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾದಂಥ ಉತ್ತಮವಾದಂಥ ಮತ್ತೆ ಸಂಬಂಧಪಡುವಂತ ಯಾವುದೇ ಇಲಾಖೆಗಳು ಕಚೇರಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಅಲ್ಲಿನ ಸಂಬಂಧಪಟ್ಟ ಸಾರ್ವಜನಿಕರು, ನಾಗರಿಕರು ಬಹಳಷ್ಟು ಅನಾನುಕೂಲದ ಸ್ಥಿತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಯಾವ್ದಾದ್ರು ದೂರುಗಳು ಕೊಡ್ಬೇಕಂದ್ರೆ ನಾನು ಹೇಳ್ದಂಗೆ ಆ 70-80 ಕಿಲೋಮೀಟರ್ ದೂರದಿಂದ ಬರಬೇಕಾಗುತ್ತೆ. ಕೆಲವರೆಲ್ಲ ನಮ್ಗೆ ಯಾಕೆ ಬೇಕು ಬಿಡಪ್ಪ, 79 ಕಿಲೋಮೀಟರ್ ದೂರ ಹೋಗಿ ನಾವು ಕೊಡೋದಾದ್ರೆ ಏನೈತೆ, ಅಧಿಕಾರಿಗಳು ನಮ್ಗೆ ಯಾವ ರೀತಿಯಾಗಿ ಸ್ಪಂದಿಸ್ತಾರಿಲ್ಲ ಅನ್ನೋದನ್ನ ಅಲ್ಲೇನೆ ನನ್ನ ಕುಸಿದು ಅಂದ್ರೆ ಉತ್ಸಾಹವನ್ನ ಕಳ್ಕೊಂಡು ಈ ಕಾಮಗಾರಿ, ಕಳಪೆ ಕಾಮಗಾರಿ ವಿಚಾರ ಬಂದಾಗ ಮಾತನಾಡಿರುವಂತದ್ದು, ದೂರು ಸಲ್ಲಿಸಿರುವಂತ ಹಲವಾರು ಪ್ರಕರಣಗಳು ನಡೀತಾ ಇದೆ. ಈ ವಿಡಿಯೋ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರು ಇವರಿಗೆ, ಮಾನ್ಯ ಕಂದಾಯ ಸಚಿವರು ಮಾನ್ಯ ಕೃಷ್ಣ ಬೈರೇಗೌಡಲ್ಲ, ಕೃಷ್ಣ ಬೈರೇಗೌಡರಿಗೆ ನಾವು ವಿನಂತಿ ಮಾಡೋದೇನೆಂದ್ರೆ, ದಯವಿಟ್ಟು ಎಲ್ಲಾ ಸಚಿವಾಲಯಗಳನ್ನ ಅಥವಾ ಇಲಾಖೆಗಳನ್ನ ಆ ತಾಲೂಕಾ ವ್ಯಾಪ್ತಿಗೆ ಕಾರ್ಯನಿರ್ವಹಿಸುವಂತೆ ಒಂದು ಆದೇಶ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಈ ಮೂಲಕ ಕೂಡ ನಾನು ಪ್ರಸ್ತಾಪಿಸ ಮಾಡುತ್ತಾ, ಈಗ ನಾನು ಜಾಸ್ತಿ ಮಾತಾಡಿದ ಅನ್ಸುತ್ತೆ, ಕ್ಷಮೆ ಇರಲಿ. ಈಗ ಬಸವರಾಜ್ ಅವರು ಪ್ರತ್ಯಕ್ಷ ದರ್ಶಿಗಳು, ಈ ಕಾಮಗಾರಿಯನ್ನ ಏನೋ ಪ್ರಶ್ನೆ ಮಾಡಿದಂತ ವ್ಯಕ್ತಿನೇ ನೇರವಾಗಿ ನಿಮ್ಗೆ ಒಂದೆರಡು ನಿಮಿಷದಲ್ಲಿ ಚರ್ಚೆ ಮಾಡಬೇಕು ಅಥವಾ ಮಾಹಿತಿ ಕೊಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ಎಲ್ಲರೂ ನಮಸ್ಕಾರ. KRS ಪಕ್ಷ ಮಸ್ಕಿ ತಾಲೂಕು ಅಧ್ಯಕ್ಷ. ಏನು ನಾವು ನಿನ್ನೆ KRS ಪಾರ್ಟಿಯಿಂದ JJ ಕಾಮಗಾರಿ ನಡೀತಾ ಇತ್ತು. ಆ ಗುತ್ತಿಗೆದಾರ ಬಂದಿದ್ದರಲ್ಲಿ ಬಂದ ಸಂದರ್ಭದಲ್ಲಿ ನಾವು ಈ ಕೆಳ ಒಂದು ಪೈಪ್ಲೈನ್ ಮಾಡ್ತಾಯಿದ್ರು ರೋಡಲ್ಲಿ. ಮಾಡುವಾಗ ಏನು ಸರ್ ಈ ಥರ ಕಳಪೆ ಕಾಮಗಾರಿ ಮಾಡ್ತಾಯಿದ್ರು, ಒಂದು ಆಳದಲ್ಲಿ 3 ಫೀಟ್ ಇರಬೇಕಾಗಿತ್ತು, ಏನು 4 ಇಂಚ್ ಹಾಕಿದ್ದೀರಿ ಅಂತಂದು ನಾವು ಪ್ರಶ್ನೆ ಮಾಡಿದ್ವಿ. ಆ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಆ ಸಬ್ ಕಾಂಟ್ರಾಕ್ಟರ್ ಇರ್ತಕ್ಕಂಥವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮತ್ತು ಅವಾಚ್ಯ ಶಬ್ದಗಳನ್ನು ನಿಂದಿಸಿದ್ರು. ಪ್ರತಿಯೊಂದು ಯಾವುದೇ ಕಾಮಗಾರಿ ಕೋಟೆಕಲ್ ಗ್ರಾಮದಲ್ಲಿ ಯಾವುದೇ ಕಾಮಗಾರಿ ಕರೆಕ್ಟಾಗಿ ಇಲ್ಲ, ಕರೆಕ್ಟಾಗಿ ಆಗಿಲ್ಲ ಅಲ್ಲಿ. ಅದಕ್ಕಾಗಿ ನಾವು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಮಾನವಿಗೆ ಕಾರ್ಯನಿರ್ವಾಹಕರ ಅಧಿಕಾರಿಗಳಿಗೆ ಇವತ್ತು ಮನವಿ ಕೊಡಲು ನಾವು ಬಂದಿದ್ದೇವೆ.
ಇಷ್ಟು ವಿಚಾರ ಮಾತಾಡ್ತಾರೆ ಯಾರು? ಈಗ ಸಂಬಂಧಪಟ್ಟಂತ ಕಚೇರಿಯ ಅಧಿಕಾರಿಗಳಿದ್ದಾರೆ, ದಯವಿಟ್ಟು ಅವರೇ ಬನ್ನಿ ಸರ್.
ಫೋನ್ ನಂಬರ್ ಹಾಕಿಲ್ಲ ಸರ್.
ಆಮೇಲೆ ಇಲ್ಲಿ ಪ್ರತಿಯೊಂದರಲ್ಲಿ ನಾವು ಕಚೇರಿಗೆ ಭೇಟಿ ಕೊಟ್ಟಾಗ ಇಲ್ಲಿ ಕರ್ತವ್ಯದ ಲೋಪದ ಬಗ್ಗೆ ಕೂಡ ನಾವು ಪ್ರಶ್ನೆ ಮಾಡ್ತಾ ಇರ್ತೀವಿ.
ಒಂದು ನಿಮಿಷ ತಡಿ, ಒಂದು ನಿಮಿಷ.
ಇಲ್ಲಿನ ಕಚೇರಿಗೆ ಬಂದಾಗ ಯಾವೆಲ್ಲ ಅಲ್ಲ ಅಧಿಕಾರಿಗಳು ಯಾರೆಲ್ಲ ಇದ್ದಾರೆ ಯಾರೆಲ್ಲ ಫಸ್ಟ್ ನೋಡೋಣ. ಇದು ಯಾರ್ದಿದು ಚೇರು?
ನಾವು ಮೊದಲನೇದಾಗಿ ಒಳಗಡೆ ಕಾಲಿಟ್ಟಾಗ ಇಲ್ಲಿ ಖಾಲಿ ಚೇರನ್ನು ಕೂಡ ಕಂಡಿತು.
ಚೇಂಬರ್ ಯಾರ್ದು ಸರ್? AW sir.
ಈ ಚೇರ್ ಯಾರ್ದು ಅಂತ ಕೂಡ ಗೊತ್ತಾಗ್ಲಿಲ್ಲ. ಆ ಚೇರಲ್ಲಿ ಒಂದು ನಾಮ ಫಲಕ ಕೂಡ ಇಲ್ಲ, ಯಾರು ಕೆಲಸ ಮಾಡ್ತಾರೆ, ಯಾವ ಅಧಿಕಾರಿ ಅಂತೇಳಿ ಒಬ್ಬ ಇದು ಕೂಡ ಇಲ್ಲ.
KRS ಪಾರ್ಟಿಯಿಂದ ಈಗ ನಾವು ಒಂಚೂರು ಭೇಟಿ ಕೊಟ್ಟು ಇಲ್ಲಿ ವ್ಯವಸ್ಥೆ ಹೆಂಗಿದೆ ಅನ್ನೋದನ್ನ ನಾವು ಜನರಿಗೆ ತೋರಿಸಿ ಮತ್ತೆ ಹೊರಗಡೆ ಬಂದ್ಮೇಲೆ ಮಾತಾಡ್ಕೊಡ್ತೀವಿ ಸರ್. ಇದು ಯಾರ್ದು ಸರ್ ಚೇಂಬರ್? ಇನ್ನು ಅವ್ರು ಇದೆಯಾ?
ಸ್ವಲ್ಪ ಸರ್.
ಬಂದಿಲ್ಲ ಸರ್,
ಸ್ಟಾಫೇ ಇಲ್ಲ.
ಸ್ಟಾಫ್ ಇಲ್ಲ.
ಗೌರ್ಮೆಂಟ್ ವೇಕೆನ್ಸಿ ಇದೆ ಎಲ್ಲ.
ಎಷ್ಟಿದೆ ಸರ್ ಇಲ್ಲಿ ಟೋಟಲ್ ಸ್ಟಾಫ್ ಎಷ್ಟಿದೆ?
ಟೋಟಲ್ ಸ್ಟಾಫ್ 4 ಜನ 2 ಅಸಿಸ್ಟೆಂಟ್ ಇಂಜಿನಿಯರ್, ಜೂನಿಯರ್ ಇಂಜಿನಿಯರ್, ಒಂದು ಎ, 2 ಕ್ಲರಿಕಲ್ ಪೋಸ್ಟ್.
ಇಲ್ಲಿ. ಇಲ್ಲಿ ಎಷ್ಟು ಬೇಕಾಗಿತ್ತು ಸರ್ ನಿಮಗೆ ಈಗ?
ಇಲ್ಲ, ಗೌರ್ಮೆಂಟ್ ಅಲಾಟ್ ಎಷ್ಟಾಗಿರುತ್ತೋ ಅಷ್ಟಿಲ್ಲ, ಇಲ್ಲ ರಿಕ್ರೂಟ್ಮೆಂಟ್ ಕಳಿಸ್ತಾ ಇದ್ದಾರೆ.
ಟೋಟಲ್ ಆಗಿ ಇಲ್ಲಿ ಎಷ್ಟು ಬೇಕು? 7 ಜನ ಬೇಕು.
7 ಜನ ಬೇಕು.
ಈಗ ಎಷ್ಟು ಜನ ಕಾರ್ಯನಿರ್ವಹಿಸ್ತಾ ಇದ್ದಾರೆ? ಎರಡು ಜನ.
ಸೆಕ್ಷನ್ ಆಫೀಸರ್ ಇದ್ದಾರೆ.
ಎಷ್ಟು ಜನ?
3 ಜನ.
3 ಜನ. ಇನ್ನೂ 4 ಜನ ಕೊರತೆ ಇದೆ.
4 ಜನ ಔಟ್ ಸೋರ್ಸ್ ಮಾಡಿದ್ದಾರೆ.
ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಕೊರತೆ ಇದೆ ಸರ್?
5 ವರ್ಷದಿಂದ ಕೊಡ್ತಾ ಇದೆ. ಮೊನ್ನೆ ಒಂದು 7-8 ತಿಂಗಳಿಂದ ಹೊಸದಾಗಿ ಬಂದಿದ್ದಾರೆ.
ನಾನು ಈ ಮೂಲಕ ರಾಜ್ಯದ ಜನರಿಗೆ ಮಾಹಿತಿ ಕೊಡೋದೇನೆಂದ್ರೆ, ಪ್ರತಿಯೊಂದು ಕಚೇರಿಯಲ್ಲಿ ಎಷ್ಟೋ ಇಲಾಖೆಗಳಲ್ಲಿ ಅಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಬೇಕಾದಂತಹ ಅಧಿಕಾರಿಗಳ ಅಥವಾ ಸಿಬ್ಬಂದಿಗಳ ಕೊರತೆ ಇದೆ. ಆದರೆ ಇವರು ರಾಜ್ಯ ಸರ್ಕಾರ ಆಗಿರ್ಬೋದು, ಏನೆಲ್ಲ ನಮಗೆ ಸುಳ್ಳು ಭರವಸೆಗಳನ್ನು ಕೊಟ್ಟು ಅಷ್ಟು ಇಲಾಖೆಯ ಅಧಿಕಾರಿಗಳನ್ನು ನೇಮಕ ಮಾಡಿದೀವಿ, ಇಷ್ಟು ಅಧಿಕಾರಿಗಳನ್ನು ನೇಮಕ ಮಾಡಿದೀವಿ ಅಂತೇಳಿ ಸುಳ್ಳು ಭರವಸೆಗಳನ್ನು ಕೊಡ್ತಾರೆ. ಇಲ್ಲಿ ಕಚೇರಿಗೆ ಕೆಲಸ ಮಾಡುವಂತ ಅಧಿಕಾರಿಗಳನ್ನೇ ಇಲ್ಲ ಅಂದಾಗ ಸಾರ್ವಜನಿಕರ ದೂರುಗಳು, ಸಾರ್ವಜನಿಕರ ಕುಂದುಕೊರತೆಗಳು ಯಾವ ರೀತಿಯಾಗಿ ಸಮಸ್ಯೆ ಪರಿಹರಿಸ್ತವೆ ಅನ್ನುವಂಥದ್ದು ಕೂಡ ನಿಮಗೆ ವಿಚಾರ ಮಾಡಲಿಕ್ಕೆ ನಿಮಗೆ ಬಿಟ್ಟ ವಿಚಾರ. ಸರ್, ಒಳಗೋಗುದಾ? ರಮೇಶ್ ಸರ್, ಪ್ರಶ್ನೆ ಮಾಡಿ.
ಸರ್, ಇದು ಸ್ಟಾಫ್. ಇನ್ನೊಂದು ನಾವು ಮುಖ್ಯವಾಗಿ ಗಮನಿಸಬೇಕಾದ್ರೆ ಪದನಾಮಗಳು, ಯಾರೇ ಸ್ಟಾಫ್ ಆಗ್ಲಿ, ಅವರು AWಗಳಾಗ್ಲಿ, ಡಬಲ್ಗಳಾಗ್ಲಿ, ಸಾರಿ ಎಗಳಾಗ್ಲಿ ಅಥವಾ ಸ್ಟಾಫ್ಗಳಾಗ್ಲಿ ಅಥವಾ SDಗಳಾಗ್ಲಿ, ಯಾರೇ ಇದ್ರು ಕೂಡ ಅಲ್ಲಿ ಪದನಾಮ ಅನ್ನುವಂಥದ್ದು, ಇವರು ಇದು ಹುದ್ದೆ, ಇವ್ರ ಹೆಸರು ಅಂತೇಳಿ. ಅದು ನಾವು ಹೇಳ್ತಾ ಇರೋದಲ್ಲ, ಸರ್ಕಾರನೇ ಆದೇಶ ಮಾಡಿದೆ. ಆಮೇಲೆ ಕರ್ನಾಟಕ ಸರ್ಕಾರದ ವತಿಯಿಂದ ಒಂದು ID card ಕೂಡ ಕಳೆದ 5-6 ತಿಂಗಳಿಂದ ಒಂದು ಆದೇಶನೇ ಮಾಡಿದೆ. ಪ್ರತಿಯೊಬ್ಬ ಅಧಿಕಾರಿಗಳು, ಯಾರು ಸರ್ಕಾರಿ ಅಧಿಕಾರಿಗಳು ಕಡ್ಡಾಯವಾಗಿ ID card ಅನ್ನ ಮತ್ತೆ ನಾಮಫಲಕನ ಹಾಕೊಳ್ಬೇಕಂತೇಳಿ ಕಡ್ಡಾಯವಾಗಿ ಆದೇಶ ಮಾಡಿದೆ. ಆದ್ರೆ ನೀವು ಇಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಅಧಿಕಾರಿಗಳು, SD ಆಗಿರ್ಬೋದು, ತಮ್ಮ ಹೆಸರು ಸರ್? ಶಾಂತಕುಮಾರ್. ನೀವೇನಾಗಿದ್ದೀರಿ sir?
ಅಲ್ಲ.
D group sir. Sir, ನೀವು?
ಯಾಸಿನ್.
ಯಾಸಿನ್. ಏನಾಗಿದೆ?
Engineer, support engineer.
Support engineer. ನೀವು ಇಲ್ಲೇ ಸರ್ಕಾರಿ ನೌಕರ?
ಇಲ್ಲಿ ಲೈವ್ ಹಾಕ್ತೀನಿ.
ಹೌದು, ಇಲ್ಲ.
Contract base.
Contract. ನಿಮ್ಗೂ ಒಟ್ಟಿನಲ್ಲಿ ಸರ್ಕಾರಿ ಕೆಲಸ ನೀವು.
ಹಾ, ಇಲ್ಲ, ಇಲ್ಲ, ಅದು ಆದೇಶ ಇದೆ, ಆದೇಶ ಇದೆ.
ಅಯ್ಯೋ, ನಿಮ್ಮ ಹೆಸರು ಸರ್? ಏನಾಗಿದೆ? ಎ ಆಗಿದ್ರ?
ಹೌದು, ಅಷ್ಟೇ ಇಂಜಿನಿಯರ್.
ನೋಡಿ, ಎಲ್ಲ ಉನ್ನತ ಹುದ್ದೆಯಲ್ಲಿ ಇದ್ದೀರಿ. ತಿಂಗಳಿಗೆ ಎಂತ ಇಲ್ಲ ನನಗೆ ಅನಿಸ್ ಪ್ರಕಾರ 60ರಿಂದ 1 ಲಕ್ಷವರೆಗೆ ಸಂಬಳ ಬರುವಂತದ್ದಿದೆ. ಆದ್ರೆ ಅದೆಲ್ಲ ಕೂಡ ನಮ್ಮ ತೆರಿಗೆ ದುಡ್ಡಲ್ಲಿ ಇರ್ಲಿ, ನಿಮ್ದು ಅದು ಹಂತದ ಅನುಗುಣವಾಗಿ ಬರುತ್ತೆ.
ನಮ್ದು 30 ಬರುತ್ತೆ ಸರ್. ಅದು ಒಂದಿಷ್ಟು.
ಇದೆಲ್ಲ ಸಾರ್ವಜನಿಕರ ತೆರಿಗೆ ದುಡ್ಡು. ಹಾಗೆ ನಾವು ಸಾರ್ವಜನಿಕರ ಪರವಾಗಿ ಮತ್ತೆ ಸಾರ್ವಜನಿಕರಾಗಿ ಕೂಡ ನಾವು ಪ್ರಶ್ನೆ ಮಾಡೋದಿಷ್ಟೇ, ದಯವಿಟ್ಟು ಸರ್ಕಾರದ ನೀತಿ ನಿಯಮಗಳನ್ನ, ಗುರಿ ಉದ್ದೇಶಗಳನ್ನ ದಯವಿಟ್ಟು ಫಾಲೋ ಮಾಡಿ. ಈಗ ನೋಡಿ, ನಮ್ಗೆ ಇಲ್ಲಿ ಬಂದು ನೀವ್ಯಾರು ಸರ್, ನೀವ್ಯಾರು ಸರ್, ನೀವ್ಯಾರು ಸರ್ ಅಂತ ಕೇಳೋ ಬದಲು ನೀವು ID card ಹಾಕೊಂಡ್ಬಿಟ್ಟಿದ್ರೆ, ಓ ಇವರು ರಮೇಶ, ಇವರು ಸುರೇಶ, ಇವರು ವೆಂಕಟೇಶ, ಇವ್ರೇನು SD ಅಂತ ನಾವೇ ತಿಳ್ಕೊಂಡು ನಿಮ್ಮನ್ನ ಮಾತಾಡ್ಸೋಕ್ಕೂ ಬರ್ತಾ ಇರ್ಲಿಲ್ಲ. ಈ ತರ ಆಗ್ಬಾರ್ದು. ನೀವು ಹೆಚ್ಚಿನ ಮಾಹಿತಿಗೆ ನಿಮ್ಮ ಮೇಲೆ ಅಂತದ ಅಧಿಕಾರಿಗಳ ಪ್ರಶ್ನೆ ಮಾಡಿ. ಆಮೇಲೆ ಅಧಿಕಾರಿಗಳು ನೀವು ಹೇಳ್ದಂಗೆನೆ ಇಲ್ಲಿ ಚೇಂಬರ್ಗಳು ಯಾಕೆ ಖಾಲಿದಾವೆ ಅಂತ ಹೇಳಿದ್ರೆ ಸ್ಟಾಫೇ ಇಲ್ಲ. ಸ್ಟಾಫ್ ಇಲ್ಲದ ಕಾರಣಕ್ಕೋಸ್ಕರ ಚೇಂಬರ್ಗಳು ಖಾಲಿದಾವೆ. ಮತ್ತೆ ಕಟ್ಟಡ ಕೂಡ ಹಳೇದಾಗಿದೆ. ಯಾವ್ದ್ಯಾವ್ದು ಲಕ್ಷಾಂತರ ರೂಪಾಯಿ, ಸಾರಿ, ಕೋಟ್ಯಾಂತರ ರೂಪಾಯಿ ಏನೋ ದುಡ್ಡನ್ನ, ಸರ್ಕಾರದ ದುಡ್ಡನ್ನ ಯಾವ್ದ್ಯಾವ್ದಕ್ಕೋ ಕಾಮಗಾರಿ, ಕೆಲಸಕ್ಕೆ ಬಾರದ ಕಾಮಗಾರಿಗೆ ಉಪಯೋಗ ಮಾಡಿ ನಷ್ಟ ಮಾಡ್ತಾರೆ. ಆದ್ರೆ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಕಾರ್ಯನಿರ್ವಹಿಸಲಿಕ್ಕೆ ಅವ್ರಿಗೆ ಬೇಕಾದಂತ ಗುಣಮಟ್ಟದ ಕಟ್ಟಡ ಇಲ್ಲ, ಒಳ್ಳೆಯ ವಾತಾವರಣ ಇಲ್ಲ, ಸರ್ಕಾರಕ್ಕೆ ಬೇಕಾದಂತ ಒಂದು ಏನದು ವಿಶೇಷವಾಗಿ ಕಾಳಜಿ ಕೂಡ ನಮ್ಮ ಇಲ್ಲಿನ ಅಧಿಕಾರಿಗಳ ಮೇಲೆ ಇಲ್ಲ ಅಂತ ಹೇಳ್ತಾ ಇರ್ಲಿ. ಅದೇನೇ ಇದ್ರೂ ಕೂಡ ನಾವು ನೆಕ್ಸ್ಟ್ ಮಾತಾಡೋಣ. ನಮ್ಮ ದೂರಿಗೆ ವಿಚಾರವಾಗಿ ಮಾತಾಡಕ್ ಬಂದ್ವಿ. ಆದ್ರೆ ಇಲ್ಲಿನ ವ್ಯವಸ್ಥೆ ನೋಡಿ ಒಂದ್ ಸ್ವಲ್ಪ ಮಾತಾಡ್ಸ್ಬೇಕು ಅನ್ಸುತ್ತೆ, ಹಾಗಾಗಿ ಮಾತಾಡಿದ್ವಿ. ದಯವಿಟ್ಟು ಹೊರಗಡೆ ಬಂದು ನಮ್ಮ ದೂರನ್ನು ಸ್ವೀಕರಿಸಬೇಕಂತ ವಿನಂತಿ ಮಾಡ್ತಾ ಇದೀವಿ. ಇದು ಕಟ್ಟಡ ಅಂತೂ ಹಳೇದಾಗಿದೆ. PWD ಏನದು, ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್.
ಇಲ್ಲಿ ಒಳಗಡೆ ಎಲ್ಲ ದನ ಕರುಗಳು
ಇಲ್ಲ, ಕುಡಿಯೋದು ಇದು ಬ್ರಾಹ್ಮಣ ಕುಡಿಯೋ ನೀರು, ಬ್ರಾಹ್ಮಣ ಕುಡಿಯೋ ನೀರು.
PWD.
ಮೇಕೆ ಕೂಡ ಮೇಕ್ ಬಂದಿದೆ ಸರ್ ಒಳಗಡೆ ಇಲ್ಲಿ.
ನೀವು ತಗೊಳ್ಳಿ, ವಿಡಿಯೋ ಮಾಡೋದಾದ್ರೆ ಮಾಡಿ, ಫೋಟೋ ತಗೊಳ್ಳೋದಾದ್ರೆ ತಗೊಳ್ಳಿ.
ಇಲ್ಲ,
ಮನೆಗೂ ಕೊಡಕ್ ಬಂದ.
ಯಾರು ಇದಾರೆ ಯಾರಿಲ್ಲ ಅಂತ ಹೇಳ್ತಾರೆ.
ಏ ಬನ್ನಿ ಸರ್, ಬೇಕಾದ್ರೆ CC ಕ್ಯಾಮ್ರಾದಲ್ಲಿ ನೋಡಂತ ಹೇಳಿ. ಇಲ್ಲಲ್ಲ, ಆಮೇಲೆ ಒಂದು ಸರ್ಕಾರಿ ಕಚೇರಿ ಇದೆ ಅಂತಂದ್ರೆ ಸುಮಾರು 22 ಅಂಶಗಳು ಪಾಲನೆ ಮಾಡಬೇಕಾಗುತ್ತೆ ಸರ್. ನೀವು 22 ಇದಾವೆ ಸಾಮಾನ್ಯವಾಗಿ, ನಮ್ಗೆ ಗೊತ್ತಿರೋ 22 ಇದಾವೆ. ಇನ್ನೂ ಹೆಚ್ಚಿನದಾಗಿ ನಿಮ್ಮ ಹತ್ರ ಏನದೋ ಗೊತ್ತಿಲ್ಲ. ಆ 22 ಅಂಶಗಳನ್ನು ಕೂಡ ನೀವು ಪಾಲನೆ ನಮಗೂ ಸಮಯ ಇಲ್ಲ, ನಿಮಗೂ ಸಮಯ ಇಲ್ಲ.
ಸ್ವಲ್ಪ ಹತ್ತತ್ರ ಬರ್ರಿ ಎಲ್ಲ. ಪಂಪ.
ಕೆಲವರು ಊಟ ಮಾಡಿದ್ರು.
ಸ್ವಲ್ಪ ಹತ್ತತ್ರ ಬರ್ರಿ.
ಗೊತ್ತಾಯ್ತು. ಹಾಗಾಗಿ ನಿಮ್ಮ ಮೇಲ್ಹಂತದ ಸರ್, ಬಹಳ ನೇರವಾದಂತ ಮತ್ತು ಅತಿ ಮುಖ್ಯವಾದಂಥ ವಿಷಯ ಇದು.
ಬಸ್ಸ.
ನಮ್ಮವ್ರ ಮೇಲೇನೆ ಅಲ್ಲಿನ ಯಾರು ಗುತ್ತಿಗೆದಾರರು ದಬ್ಬಾಡುವಂಥದ್ದು, ಹಲ್ಲೆ ಮಾಡುವಂಥದ್ದು, ಅವಾಚ್ಯ ಶಬ್ದಗಳನ್ನು ಬಳಸುವಂಥದ್ದಾಗಿದೆ. ಆದರೆ ಅವರು ಅಷ್ಟಾಗಿದ್ರೆ ಅಂತೇಳಿ ನಾವು ಕೂಡ ಕೆಳಮಟ್ಟಕ್ಕೆ ಇಳಿಯೋದಿಲ್ಲ. ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ನೀವು ನೇರವಾಗಿ ಸ್ಪೆಷಲ್ ಆಗಿ ಅವ್ರನ್ನ ನಿಮ್ಮ ಸರ್ನ ಭೇಟಿಯಾಗಿ ಸೂಕ್ತ ತನಿಖೆ ಆಗಬೇಕು ಅಂತ ನೀವು ಕೂಡ ನಮ್ಮ ಪರವಾಗಿ ಒತ್ತಾಯ ಮಾಡಬೇಕು ವಿನಂತಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಓದ್ಬೇಕೇನಪ್ಪ ಪ್ರಭು ಸರ್? ಇಷ್ಟು ವಿಚಾರ ಹೇಳೋದಾದ್ರೆ
ಒಂದೆರಡು ಒಂದೆರಡು ಲೈನ್ ಹೇಳ್ರಿ ಅಷ್ಟೇ ಮ್ಯಾಮ್.
ಎ ಸರ್ ಅಂತೇಳಿ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಯಲ್ಲಿ, ಅಂದರೆ ಗ್ರಾಮೀಣ ಕುಡಿಯುವ ನೀರಿನ ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುವಂಥವರು. ಇವರಿಗೆ ಪರವಾಗಿ, ಯಾರ ಪರವಾಗಿ, ಎಡಬ್ಲ್ಯೂಗಳ ಪರವಾಗಿ ಇವರಿಗೆ ಇವ್ರ ಮುಖಾಂತರ ದೂರನ್ನ ಸಲ್ಲಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಬಸವಪ್ರಭು ಮೇಧ ಅಂತೇಳಿ ಲೈವ್ ಮಾಡ್ತಾ ಇದ್ದಾರೆ ಜಿಲ್ಲಾ ಉಪಾಧ್ಯಕ್ಷರು, ಮಸ್ಕಿ ತಾಲೂಕು ಅಧ್ಯಕ್ಷರು ಬಸವರಾಜ್ ಕೋಟೆಕಲ್ ಅಂತೇಳಿ, ಮಾನ್ವಿ ತಾಲೂಕು ಅಧ್ಯಕ್ಷರು ನಮ್ಮ ವೆಂಕಟೇಶ್ ಜಿ ಅಂತೇಳಿ, ನಮ್ಮ ರಮೇಶ್ ನಾಯಕ್ ಹಡಪ, ನಮ್ಮ ಯಾರು ಪಂಪಾಪತಿ ಹಡಪದವರು, ನಮ್ಮ ಇನ್ನೊಬ್ಬರು ವೀರೇಶ್ ಕುರುಡಿ ಅವರು ಕೂಡ ಇದ್ದಾರೆ. ಇವರೆಲ್ಲರ ನೇತೃತ್ವದಲ್ಲಿ, ಸಹಭಾಗಿತ್ವದಲ್ಲಿ ಡೇಟ್ ಹಾಕೋಣ. ಡೇಟ್ ಕೊಡುತ್ತೆ ದಯವಿಟ್ಟು. ಇಲ್ಲಿ ಇವರೆಲ್ಲರ ಸಹಭಾಗಿತ್ವದಲ್ಲಿ ದೂರನ್ನ ಕೊಡ್ತಾ ಇದ್ವಿ. ಫೋಟೋ ಬಂತು ಸರ್ ನಮ್ಮವರು. ಅಣ್ಣ, ನಿಮ್ಮ ಫೋನಲ್ಲಿ ಒಂದು ಫೋಟೋ ತೆಗೀರಿ. ನೀವು ಇವ್ರ ಕಡೆಯಿಂದ ಹಾಕ್ಸೋಣ ಬಿಡು.
ಆಯ್ತಣ್ಣ ಫೋಟೋ.
ಇದು ಕೊಡು ಪ್ರಭು, ಇಲ್ಲ ನನ್ನ ಕೊಡು.
ಇಲ್ಲ.
ತೆಗೀರಿ.
ಇಲ್ಲ ಇಲ್ಲ, ನಿಂದ್ರಿ ನಿಂದ್ರಿ.
ಕ್ಲಿಯರ್ ಆಯ್ತಾ?
ಕ್ಲಿಯರ್ ಇಲ್ಲ, ಕೊಡ್ರಿ.
ನಮಸ್ಕಾರ.
ಸ್ವಲ್ಪ ಹೇಳಿ.
ಇದನ್ನು ಪರಿಶೀಲನೆ ಮಾಡಿ ಏನಿದೆ.
ಪರಿಶೀಲನೆ ಮಾಡಿ ಮೇಲಧಿಕಾರಿ ಹಂತದಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀವಿ. ಧನ್ಯವಾದಗಳು ಸರ್. ಇದಕ್ಕೊಂದು ರಿಸೀವ್ ಹಾಕ್ಸೋಣ. ಯಾವುದು?
ಈ ದೂರಿಗೆ ಆದಷ್ಟು ಬೇಗ ಸ್ಪಂದನೆ ಮಾಡಿ ಸರ್, ದಯವಿಟ್ಟು ಸರ್.
ಈಗ ತಡಿ. ಇಲ್ಲಿ ಕೊಡ್ರಿ. ಆಯ್ತು, ನಾನು ಫಿನಿಶ್ ಮಾಡ್ತೀನಿ, ನಾನು ಮಾಡ್ತೀನಿ. ಇಲ್ಲಿ ಕೊಡ್ರಿ, ನಾನು ಫಿನಿಶ್ ಮಾಡ್ತೀನಿ, ಕೊಡ್ರಿ.
ಆಯ್ತು ಆಯ್ತು.
ಹಾಂ ಹಾಂ, ಇಲ್ಲಿ ಬರ್ರಿ.
ಆಯ್ತು ಬಿಡ್ರಿ ಅದು.
ಧನ್ಯವಾದಗಳು. ಮುಂದಿನ ಹಂತದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಈ ಥರದ ಸಾಮಾಜಿಕ ಕಾರ್ಯವನ್ನು KRS ಪಕ್ಷ ಮಾಡ್ತಾ ಇದೆ. ಸಮಾಜದ ಒಳಿತಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ಮಾಡ್ತಾ ಇದೆ. ದಯವಿಟ್ಟು ಮಾನ್ವಿ ತಾಲೂಕಿನಲ್ಲಿ ಆಗಲಿ, ಮಸ್ಕಿ ತಾಲೂಕಲ್ಲಾಗಲಿ ಅಥವಾ ರಾಯಚೂರು ಜಿಲ್ಲೆಯಲ್ಲಾಗಲಿ KRS ಪಕ್ಷ ಸೇರ್ಪಡೆ ಆಗೋರು ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ. ನೀವು ಕೂಡ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಂಥ ಮನೋಭಾವನೆ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಜೊತೆಗೆ ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ಕೂಡ ಸ್ಪರ್ಧೆ ಮಾಡಿ. ನಿಮಗೆ ಮುಕ್ತವಾದಂಥ ಅವಕಾಶವನ್ನು KRS ಪಕ್ಷ ನೀಡುತ್ತೆ. ಮತ್ತು ನಿಮಗೂ ಕೂಡ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ನಾಯಕತ್ವವನ್ನು ಕೂಡ ಕೊಡೋದ್ರ ಜೊತೆಗೆ ನಿಮ್ಮನ್ನು ಉತ್ತಮ ನಾಗರಿಕರನ್ನ, ಉತ್ತಮ ನಾಯಕರನ್ನಾಗಿ ಮಾಡುವಲ್ಲಿ KRS ಪಕ್ಷ ನಿಮಗೆ ಬೆಂಬಲವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.